ಬಹಳ ಖುಷಿಯಾಗಿದೆ Jagadish Shettar ಸಾಹೇಬ್ರು ಬಿಜೆಪಿ ಹೋಗಿದ್ದು ನನಗೆ ತುಂಬಾ ಖುಷಿಯಾಗಿದೆ. ಯಾಕಂದ್ರೆ ಅವರು ಯಾತಕ್ಕಾಗಿ ಬಂದು ಯಾತಕ್ಕಾಗಿ ಹೋಗಿದ್ದಾರೆ ನೀವು ಅವ್ರನ್ನ ಕೇಳಿ. ಬಟ್ ನನಗೆ ವೈಯಕ್ತಿಕ ಬಹಳ ಖುಷಿಯಾಗಿದೆ ಅವ್ರು ಹೋಗಿರ್ತಕ್ಕಂಥ, ನನಗೆ ತುಂಬಾ ಖುಷಿಯಾಗಿದೆ.
ಅವ್ರು ನೆಕ್ಸ್ಟ್ ಮೋದಿ ಬರಬೇಕು ಅನ್ನೋ ಕಾರಣಕ್ಕೆ ನಾನು ಸೇರ್ಪಡೆ ಆಗಿ ಬಿಜೆಪಿ ಅಂತ ಹೇಳಿದ್ದಾರೆ ಸರ್ ಪ್ರೆಸ್ ಮೀಟ್ ಅಲ್ಲಿ.
ಅಲ್ಲ, ಬಿಟ್ಟು ಬರಕಲ್ಲಿಗೆ ಒಂದ್ ಹೇಳಿದ್ರು, ಈಗ ಹೋಗಕಲ್ಲಿಗೆ ಒಂದ್ ಹೇಳ್ತಾರೆ. ಇವೆಲ್ಲ ಕಾಮನ್ ರಾಜಕಾರಣದಲ್ಲಿ. But my personal comment is I am very happy that Jagadish, ಅಲ್ಲ ಒಂದ್ ಮುಗಿಸ್ಬಿಡ್ತೇನೆ, Jagadish Jagadish Shettar ಸಾಹೇಬ್ರಿಗೆ ನಾವು ಅವ್ರ ಪಾರ್ಟಿ ಬಿಟ್ಟು ಬಂದಾಗ ಅವ್ರು ಮಾತಾಡಿರ್ತಕ್ಕಂಥ ಮಾತು ಭಾಷಣ ತಾವೇ ಕೇಳಿದ್ದೀರಿ.
sir, ನಿಮ್ಮಲ್ಲಿ ಎಂ ಎಲ್ ಸಿಗಳು ಕೂಡ ಮಾಡಿ
ಕಾಂಗ್ರೆಸ್ ಅತ್ಯಂತ ಗೌರವ ಕೊಡ್ಬೇಕಂತ ಹೇಳಿ ಅವ್ರನ್ನ ಕರೆಸಿ ಅವ್ರಿಗೆ ಗೌರವವನ್ನು ಕೊಟ್ಟು ಎಂ ಎಲ್ ಸಿ ಕೂಡ ಮಾಡಿದ್ವಿ. ಎಲ್ಲಾ ಪಾರ್ಟಿ ಮೀಟಿಂಗ್ಗಳಲ್ಲಿ ಸೀನಿಯರಿಟಿ ಲೆವೆಲ್ ಅಲ್ಲಿ ಹೋಗಿ ಕುತ್ಕೊಂಡು ಎಲ್ಲಾ ಸ್ಟೇಜ್ಗಳಲ್ಲಿ ಅವರಿಗೆ ಅಷ್ಟು ಅವಕಾಶಗಳನ್ನ ಕೂಡ ನಾವು ಕೊಟ್ಟಿದ್ವಿ. ಇವತ್ತು ದಿಢೀರ್ ಅಂತ ಹೇಳಿ ಮತ್ತೆ ತಿರ್ಗಾ ವಾಪಸ್ ಬಿಜೆಪಿಗೆ ಹೋಗಿರ್ತಕ್ಕಂಥದ್ದು ನನಗಂತೂ ಬಹಳ ಖುಷಿ ತಂದಿದೆ. ಇನ್ನ ಉಳಿದಿದ್ದೇನಿದ್ರು ಅವ್ರನ್ನ ನೀವು ಕೇಳಿ.
ಅಲ್ಲ ಸರ್, ಈಗ ನೀವು ಮುಂಚೆ ಗೊತ್ತಿತ್ತ ಸರ್ ಮಾಹಿತಿ ಇದು?
ಸರ್, ಈ ಮೊದಲು ಕೂಡ ತಾವು ಹೇಳ್ತಾ ಇದ್ರಿ
ನನಗೆ ಹಿಂಗೆ ಹಿಂಗಿತ್ತು, ಸ್ವಲ್ಪ ಹೊಗೆ ಬರ್ತದಲ್ಲ ಬೆಂಕಿ ಹಚ್ಚಕ್ಕೆ ನಮ್ದು ಹಿಂಗ್ ಹೊಗೆ ಬಂದಿತ್ತು, ಇತ್ತು ಸೀದಾ.
ಅಲ್ಲ, ಎಲ್ಲ ಕೊಟ್ಟ ಮೇಲೂ ಕೂಡ ಹೋದ್ರೆ ಮತ್ತೆ ಮುಂದಿನ ಜನತೆಗೆ ಅಂದ್ರೆ ಯುವ ರಾಜಕಾರಣಿಗಳಿಗೆ ಏನ್ ಇವ್ರ ಸಂದೇಶ ಕೊಡ್ತಾರೆ?
ನಿಮ್ಮಲ್ಲಿ
ಅಲ್ಲಿ ಈಗ ಅವರೇ ಬಹಳ ಮೊರಾಲಿಟಿ ಇರ್ತಕ್ಕಂಥವ್ರು ಅವರೆಲ್ಲರೂ ಈಗ ಅವ್ರನ್ನೇ ಕೇಳ್ಬೇಕು. ಯಾಕಂದ್ರೆ ಈ ತರ ಒಬ್ಬ, ಯಾಕಂದ್ರೆ ಮಾಜಿ ಮುಖ್ಯಮಂತ್ರಿಗಳು ಅವರು ಒಂದು ಪೊಲಿಟಿಕಲ್ ಐಡಿಯಾಲಜಿಗೆ ನಾವು ಹೊಂದ್ಕೋಬೇಕು, ಇಲ್ಲದ್ರೆ ಯಾವ್ದೋ ಒಂದು ಸಿಸ್ಟಮಿಗೆ ಬೇಕು. ಮತ್ತೆ ಅವ್ರು ಯಾಕೆ ಹೋಗಿದಾರೆ ಅವ್ರ ಪರ್ಸನಲ್ ಕಾರಣ ಇರ್ತದೆ. I have got still I have got a greatest regard and respect for him. But personally ನೀವು ಕೇಳಿದ್ರೆ ಅವ್ರು ಹೋಗಿರ್ತಕ್ಕಂಥದ್ದು ನನಗೆ ಬಹಳ ಖುಷಿ ತಂದಿದೆ.
ಸರಿ, ನಿಮಗಾಯ್ತು, ಪಕ್ಷಕ್ಕೆ ಲಾಭ ನಷ್ಟ?
ನಮಗೇನ್ ನಷ್ಟ ಇಲ್ಲರಿ. ಕಾಂಗ್ರೆಸ್ ಪಾರ್ಟಿ ಎರಡು ನಮ್ದು ಬಾಕ್ಲದ ಪಾರ್ಟಿ, ನಮ್ ಸಿಟಿ ಬಸ್ ಇದ್ದಂಗೆ ಯಾರೆಲ್ಲ ಹತ್ಬೋದು ಯಾರನ್ನೆಲ್ಲ ಹೋಗ್ಬೋದು, ನಮ್ಗೇನ್ ತೊಂದ್ರೆ ಇಲ್ಲ. ನಮಗಿರ್ತಕ್ಕಂಥ ಕೋಟ್ಯಾಂತರ ಜನ ಕಾರ್ಯಕರ್ತರಿದ್ದಾರೆ, ನಮ್ಗೆ ವೋಟರ್ಸ್ ಇದಾರೆ, ಯಾರ್ ಬೇಕಾದ ಬಸ್ ಹತ್ಬೋದು, ಹೇಳ್ಕೊಂಡು ಹೋಗ್ಬೋದು, ನಮಗೇನ್ ತೊಂದ್ರೆ ಇಲ್ಲ.
ಮತ್ತೆ ಯಾರಾದ್ರೂ ನಾಯಕರು ಪಾರ್ಟಿಗೆ ಸೇರ್ಪಡೆ, ತಮ್ಮ ಪಾರ್ಟಿಗೆ
ನಮ್ ಪಾರ್ಟಿಗೆ ಸೇರ್ಪಡೆ ಆಗದಿದ್ರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಖಂಡಿತವಾಗಿ ಸೇರ್ಪಡೆ ಆಗ್ತಾರೆ.
ಯಾರಾದ್ರೂ ಇದಾರ ಸರ್ ತಮ್ಗೆ ಗೊತ್ತಿರೋ?
ಈಗ ಹೇಳೋದಲ್ಲ ಹಂಗೆ
ಒಟ್ಟು ಅದಾರ ಸರ್. ಎಷ್ಟು ಜನ ಇದಾರೆ ಸರ್ ಅಂದಾಜು?
ಸರ್, ಲಕ್ಷ್ಮಣ ಸವದಿ ಅಂತ ಮತ್ತೆ ಅವರು ಆ ಕಡೆ ಹೋಗ್ತಾರೆ.
ಗೊತ್ತಿಲ್ಲ, ಲಕ್ಷ್ಮಣ ಸವದಿ ಸಾಹೇಬ್ರ ಬಗ್ಗೆ ನನ್ಗೆ ಮಾಹಿತಿ ಇಲ್ಲ.
ಎಷ್ಟು ಸರ್, ಎಷ್ಟು ಜನ ಬರ್ಬೋದು ಸರ್ ನಿಮ್ಮ ಪಕ್ಷಕ್ಕೆ ಸೇರೋ?
ಬರ್ತಾರೆ ಮುಂದೆ ಕೆಲವು ಎಂ ಎಲ್ ಎಗಳು ನಮ್ಮಲ್ಲಿ ಸೇರ್ತಕ್ಕಂಥವ್ರು ಇದ್ದಾರೆ. ಸಮಯ ಬಂದಾಗ ಖಂಡಿತವಾಗಿ ಹೇಳ್ತೀವಿ. ನಿಮಗೇನು ಹೇಳಾರಂಗೆ ಏನ್ ಮಾಡಕ್ ಬರೋದಿಲ್ಲ, ಹೇಳಿ ಹೇಳ್ತೀವಿ.